ಮಂಗಳೂರಿನಲ್ಲಿ ಧರ್ಮ ದ್ವೇಷದ ಭಾಷಣ ಮಾಡಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ arun ullal ವಿರುದ್ಧ FIR ದಾಖಲಾಗಿದೆ. ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಂಡಿರುವಂತಹ ಮಂಗಳೂರು ಸೆನ್ ಠಾಣೆಯ ಪೊಲೀಸರು FIR ದಾಖಲು ಮಾಡಿದ್ದಾರೆ. ಹಿಂದೂಗಳು ಹಿಂದೂ ಮಾಲೀಕತ್ವದ ಸಭಾಂಗಣದಲ್ಲೇ ಮದುವೆ ಆಗಬೇಕು, ಹಿಂದೂ ಮಾಲೀಕತ್ವದ ಶಿಕ್ಷಣ ಸಂಸ್ಥೆಗಳಿಗೆ ತಮ್ಮ ಮಕ್ಕಳನ್ನ ಕಳುಹಿಸಬೇಕು, ಅನ್ಯ ಧರ್ಮೀಯರ ಸಭಾಂಗಣದಲ್ಲಿ ಮದುವೆ ಆಗಬಾರ್ದು, ಅವರ ಶಾಲೆಗಳಿಗೆ ಕಳುಹಿಸಬಾರ್ದು ಅಂತ ಡಾಕ್ಟರ್ arun ullal ಹೇಳಿಕೆ ಕೊಟ್ಟಿದ್ರು. ಅವರಿಗೆ ನಮ್ಮಿಂದ ಸಲ್ಲುವ ಆದಾಯದ ಒಂದು ಪಾಲು ವಿದೇಶಕ್ಕೆ ಸಲ್ಲುತ್ತೆ. ಈ ರೀತಿಯಾಗಿ ಭಾಷಣದ ಭಾಷಣ ಮಾಡಿದ್ದಂಥ ಸಹಾಯಕ ಪ್ರಾಧ್ಯಾಪಕ arun ullal ವಿರುದ್ಧ ಈಗ ಮಂಗಳೂರಿನ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಮಂಗಳೂರಿನ ಉಳ್ಳಾಲ ತಾಲೂಕಿನ ಕಿನ್ಯಾದ ಕೇಶವ ಶಿಶು ಮಂದಿರದಲ್ಲಿ ಈ ನವದಂಪತಿ ಸಮಾರಂಭ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಈ ಹೇಳಿಕೆಯನ್ನ ಕೊಟ್ಟಿದ್ರು. ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಕ್ಕೆ ಸೆನ್ ಠಾಣೆಯ ಪೊಲೀಸರು ತಾವೇ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಈಗ FIR ಕೂಡ ದಾಖಲಾಗಿದೆ. ಅಂದ್ರೆ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುವಂತ ಕೆಲಸವನ್ನ ಇವ್ರು ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೆ ಈ ವಿಡಿಯೋ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇತ್ತು. ಅನೇಕರು ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ರು. ಹಾಗಾಗಿ ಭಾರಿ ವಿರೋಧದ ಬೆನ್ನಲ್ಲೇ ಪೊಲೀಸರು ಈಗ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಡಾಕ್ಟರ್ arun ಉಳ್ಳಾಲ್ಗೆ FIR ಸಂಕಷ್ಟ ಎದುರಾಗಿದೆ. ಹೇಳಿಕೆಯನ್ನ ಕೊಡುವಂತ ಭರದಲ್ಲಿ, ಮಾತನಾಡುವಂತಹ ಭರದಲ್ಲಿ ಎರಡು ಧರ್ಮಗಳ ನಡುವೆ ಅಲ್ಪಸಂಖ್ಯಾತರು ಜೊತೆಗೆ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿದ್ರು. ನಮ್ಮ ನಮ್ಮ ಧರ್ಮದವರು ನಮ್ಮ ಧರ್ಮದ ಶಾಲೆಗಳಿಗೆ ಹೋಗಬೇಕು, ಆಯಾ ಸಭಾಂಗಣಗಳಲ್ಲೇ ಮದುವೆ ಆಗಬೇಕು, ಅಲ್ಪಸಂಖ್ಯಾತ ಶಾಲೆಗಳಿಗೆ ಸೇರಬಾರ್ದು ಅಂತ ಎಲ್ಲ ಕೂಡ ದ್ವೇಷ ಬಿತ್ತುವಂತ ಕೆಲಸದ ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗಾಗಿ ಡಾಕ್ಟರ್ arun ullal ವಿರುದ್ಧ ಈಗ FIR ದಾಖಲಾಗಿದೆ.
ಮದುವೆ ಆಗುವುದಾದ್ರೆ ಹಿಂದೂ ಹಾಲಿನಲ್ಲೇ ಆಗ್ಬೇಕು, ಹಿಂದೂ ಹಾಲಿನಲ್ಲೇ ಆಗ್ಬೇಕು. ಅಲ್ಲೇ ಒಂದು ಬ್ರಾಕೆಟ್ ಅಲ್ಲಿ ಹೇಳ್ತೇನಣ್ಣ, ನಮ್ಮ ಊರಿನಲ್ಲಿ ಹಿಂದೂ ಹಾಲ್ಗಳೇ ಇಲ್ಲ. ನಮ್ಮ ಮದುವೆ ಆಗುವುದಕ್ಕೆ ನಮ್ಮ ಮನೆಯ ಸ್ವಲ್ಪ ಮೇಲ್ಗಡೆ ಬಹಳ ಸುಸಜ್ಜಿತವಾದ ಹೊಸ ಚರ್ಚ್ ಹಾಲ್ ಇದೆ, ತುಂಬಾ ಅನುಕೂಲ. ಹೋಗಿ ನಡ್ ನಡ್ಕೊಂಡು ದಿಬ್ಬಣಕ್ಕೆ ಕಾರು ಬೋರ್ಡು ಒಂದು ಹೆಜ್ಜೆ ನಡ್ಕೊಂಡು ಹೋಗುದು ಅಷ್ಟು ಅನುಕೂಲ. ಮತ್ತೆ ನಾನು ಅಲ್ಲಿ.